ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಸಂಭ್ರಮ: ಮೇದಿನಾಪುರ್ದಲ್ಲಿ ಟಗರಿನ ಕಾಳಗ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕು ಮೇದಿನಾಪುರ್ ಗ್ರಾಮದಲ್ಲಿ ಆಗಸ್ಟ್ ಹದಿನಾರಂದು ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿಶೇಷ ಕಾರ್ಯಕ್ರಮ ಟಗರಿನ ಕಾಳಗ. ಮಧ್ಯಾಹ್ನ ಮೂರು ಗಂಟೆ ಆರಂಭವಾದ ಈ ಕಾಳಗವು ನಿರಂತರವಾಗಿ ಸುಮಾರು ಎಂಟು ಗಂಟೆಗಳ ಕಾಲ ಜರುಗಿ ಜನಸಾಗರದ ಕಣ್ಣುಗಳನ್ನು ಸೆಳೆಯಿತು. ಸುತ್ತಮುತ್ತಲಿನ ಹಲವು ಗ್ರಾಮಗಳಿಂದ ಬಲಿಷ್ಠ ಟಗರುಗಳು ಭಾಗವಹಿಸಿದ್ದು, ಪ್ರತಿ ಹೋರಾಟ ಜನರಲ್ಲಿ ಕುತೂಹಲ ಹುಟ್ಟಿಸಿತು. ಸಾಂಪ್ರದಾಯಿಕ ಕ್ರೀಡೆ, ಭಕ್ತಿ ಸಂಭ್ರಮ ಮತ್ತು ಜನಪರಂಪರೆಯ ಮೇಳದಲ್ಲಿ ಕಂಗೊಳಿಸಿದ ಈ ಜಾತ್ರೆ ಗ್ರಾಮೀಣ ಸಂಸ್ಕೃತಿಯ ಸೊಬಗನ್ನು ಮತ್ತೊಮ್ಮೆ ಜನರ ಹೃದಯದಲ್ಲಿ ಮೂಡಿಸಿತು. ಸುಮಾರು ಎಂಟು ಗಂಟೆಗಳ ಕಾಲ ಜರುಗಿದ ಟಗರಿನ ಕಾಳಗವು ಯಶಸ್ವಿಯಾಗಿ ಅಂತ್ಯ ಕಂಡಿತು. ಸಮಿತಿಯ ಎಲ್ಲಾ ಸದಸ್ಯರು ಸಮನ್ವಯದಿಂದ ಕೆಲಸ ಮಾಡಿ ಕಾರ್ಯಕ್ರಮಕ್ಕೆ ಒಳ್ಳೆಯ ಅಂತ್ಯ ನೀಡಿದರು. ಜನಸಾಗರದ ಉತ್ಸಾಹ, ಭಾಗವಹಿಸಿದ ಟಗರುಗಳ ಶಕ್ತಿ ಹಾಗೂ ಭಕ್ತರ ಭಕ್ತಿ ಮೇದಿನಾಪುರದಲ್ಲಿ ಟಗರಿನ ಕಾಳಗ ಸಂಭ್ರಮವನ್ನು ಇನ್ನಷ್ಟು ಉಜ್ವಲಗೊಳಿಸಿತು.
ಶ್ರೀ ಬೀರಲಿಂಗ ಗುಡಿ ಹತ್ರ ಪ್ರಸಾದ ಸ್ವೀಕರಿಸ್ಬೇಕಪ್ಪ ಹೋಗಿ. ಬೇಲೂರವರು ಬಂದವರು.